ನಮ್ಮೂರ ಶಾಲೆಗೆ ಎಲ್ಲ ಗೆಳೆಯರು ಹೋಗ್ತಾರವ್ವ, ಎಲ್ಲ ಗೆಳತಿಯರು ಹೋಗ್ತಾರವ್ವ, ಅವರ ಜೊತೆಗೆ ನನ್ನ ಶಾಲೆಗೆ ಕಳಿಸವ್ವ.
ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ. ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ.
ನಮ್ಮೂರ ಶಾಲೆಗೆ ಎಲ್ಲ ಗೆಳೆಯರು ಹೋಗ್ತಾರವ್ವ, ಎಲ್ಲ ಗೆಳತಿಯರು ಹೋಗ್ತಾರವ್ವ, ಅವರ ಜೊತೆಗೆ ನನ್ನ ಶಾಲೆಗೆ ಕಳಿಸವ್ವ.
ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ. ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ.
ಮಧ್ಯಾಹ್ನೊತ್ತಿನಲ್ಲಿ ಬಿಸಿ ಊಟ ಕೊಡ್ತಾರವ್ವ, ಪಠ್ಯ ಪುಸ್ತಕ ಕೊಡ್ತಾರವ್ವ, ಅವರ ಜೊತೆಗೆ ನನ್ನ ಶಾಲೆಗೆ ಕಳಿಸವ್ವ.
ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ. ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ.
ಮಧ್ಯಾಹ್ನೊತ್ತಿನಲ್ಲಿ ಬಿಸಿ ಊಟ ಕೊಡ್ತಾರವ್ವ, ಪಠ್ಯ ಪುಸ್ತಕ ಕೊಡ್ತಾರವ್ವ, ಅವರ ಜೊತೆಗೆ ನನ್ನ ಶಾಲೆಗೆ ಕಳಿಸವ್ವ.
ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ. ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ.
ಕಟ್ಟಿ ಮೇಲೆ ಕುಂತು ದೊಡ್ಡ ಮಾತನಾಡ್ತೀರಪ್ಪ, ದೊಡ್ಡ ಮಾತನಾಡ್ತೀರಪ್ಪ, ನಿಮ್ಮ ಮಗನನ್ಯಾಕೆ ಶಾಲೆಗೆ ಕಳಿಸ್ಲಿಲ್ಲಪ್ಪ?
ನಿಮ್ಮ ಮಗನನ್ಯಾಕೆ ಶಾಲೆಗೆ ಕಳಿಸಿಲ್ಲಪ್ಪ? ನಿಮ್ಮ ಮಗನನ್ಯಾಕೆ ಶಾಲೆಗೆ ಕಳಿಸಿಲ್ಲಪ್ಪ?
ಕಟ್ಟಿ ಮೇಲೆ ಕುಂತು ದೊಡ್ಡ ಮಾತನಾಡ್ತೀರವ್ವ, ದೊಡ್ಡ ಮಾತನಾಡ್ತೀರವ್ವ, ನಿಮ್ಮ ಮಗಳನ್ಯಾಕೆ ಶಾಲೆಗೆ ಕಳಿಸ್ಲಿಲ್ಲವ್ವ?
ನಿಮ್ಮ ಮಗಳನ್ಯಾಕೆ ಶಾಲೆಗೆ ಕಳಿಸಿಲ್ಲವ್ವ? ನಿಮ್ಮ ಮಗಳನ್ಯಾಕೆ ಶಾಲೆಗೆ ಕಳಿಸಿಲ್ಲವ್ವ?
ನಮ್ಮೂರ ಶಾಲೆಗೆ ಎಲೆ ಗೆಳೆಯರು ಹೋಗ್ತಾರವ್ವ, ಎಲೆ ಗೆಳತಿಯರು ಹೋಗ್ತಾರವ್ವ, ಅವರ ಜೊತೆಗೆ ನನ್ನ ಶಾಲೆಗೆ ಕಳಿಸವ್ವ.
ಅವರ ಜೊತೆಯಲ್ಲಿ ನನ್ನ
ಶಾಲೆಗೆ ಕಳಿಸವ್ವ. ಅವರ ಜೊತೆಯಲ್ಲಿ ನನ್ನ ಶಾಲೆಗೆ ಕಳಿಸವ್ವ.